ನಮಸ್ಕಾರ. ಈಗ ಕೃಷ್ಣಪ್ಪನವರು ಈಗ ಅಲ್ಲಿಂದ ನಿಮ್ಮೆಲ್ಲರ ಜೊತೆ ನಿಮ್ಮ ಎಲ್ಲರ ಹಕ್ಕುಗಳ ಒತ್ತಾಯಕ್ಕೋಸ್ಕರ ಅಲ್ಲಿಂದ ಎಲ್ಲ ಮೆರವಣಿಗೆ ಮಾಡ್ಕೊಂಡು ಬಂದಿದ್ದೀರಾ, ಶಾಂತಿಯುತವಾಗಿ ಮಾಡ್ಕೊಂಡು ಬಂದಿದ್ದೀರಾ. ಯಾವುದೇ ರೀತಿ ಸಂಚಾರ ವ್ಯವಸ್ಥೆಗೆ ತೊಂದರೆ ಮಾಡ್ದಂಗೆ ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡು ಬಂದಿದ್ದೀರಾ. ಅದಕ್ಕೋಸ್ಕರ ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತೀನಿ. ಈಗ ಎರಡನೇದಾಗಿ ಅವರ ಒಂದು ಮನವಿಯನ್ನ ಅವರು AC madam ಅವರಿಗೆ ಕೊಡಬೇಕು ಅಂತೇಳಿ ಅವ್ರದ್ದು ಒಂದು ಒತ್ತಾಯ ಇತ್ತು. ಈಗ AC madam ಅವರು ಅವರ ಮೀಟಿಂಗ್ ಅಲ್ಲಿ ಬ್ಯುಸಿ ಇರೋದ್ರಿಂದ ಅವರು ಬರೋಕ್ಕಾಗಲ್ಲ ಅಂತ ತಿಳಿಸಿದ್ರು. ಆ ನಂತರ ಆಯ್ತು, DSP ಸಾಹೇಬರಾದ್ರೂ ಬರ್ಲಿ ಅಂತ ಹೇಳಿದ್ರು. DSP ಸಾಹೇಬರು ಕೂಡ ಈಗ ಇನ್ನೂ ಒಂದು ಗಂಟೆ ಆಗುತ್ತೆ, ನಾವು ಇನ್ನೂ ಬ್ಯುಸಿ ಇದ್ದೀನಿ, ನಾನು ಮೀಟಿಂಗ್ ಅಲ್ಲಿ ಇದ್ದೀನಿ, SP ಆಫೀಸಿಗೆ ಬಂದಿದ್ದೀನಿ ಅಂತ ಹೇಳಿದ್ರಿಂದ ಈಗ ನಿಮ್ಗೇನು ಅಭ್ಯಂತರ ಇಲ್ಲ ಅಂತಂದ್ರೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ ಕೊಡ್ಬಹುದು ಅಂತೇಳಿ ಕೃಷ್ಣಪ್ಪನವ್ರಿಗೆ ಹೇಳಿದ್ರಿಂದ ಕೃಷ್ಣಪ್ಪನವ್ರು ಒಪ್ಕೊಂಡಿದ್ರು. ನಾನು ಬಂದಿದ್ದೀನಿ. ಇವರ ಮನವಿಯನ್ನ ನಾನು ಸ್ವೀಕರಿಸಿ DSP ಸಾಹೇಬರಿಗೆ ಮತ್ತು AC madam ಅವರಿಗೆ ತಲುಪಿಸೋ ಕೆಲಸವನ್ನು ನಾವು ಮಾಡ್ತೀವಿ. ಎಲ್ಲರೂ ಕೂಡ ನಂತರ ಶಾಂತಿಯುತವಾಗಿ ಅವರವ್ರ ಮನೆಗಳಿಗೆ ಹೋಗ್ಬೇಕಾಗಿ ನಾನು ಕೋರ್ತೇನೆ. ಈಗ ನೋಡಿ, ಯಾರು ಕೂಡ ತಮ್ಮ ಮನವಿಗಳನ್ನ ಡಸ್ಟ್ಬಿನ್ಗೆ ಹಾಕೋದಿಲ್ಲ. ಈಗ ನೀವು DYSP ಆಫೀಸಿಗೆ ಇದನ್ನ ತಲುಪಿಸಿದಾಗ DYSP ಆಫೀಸಿಂದ ನೀವು ಒಂದು ಅಕ್ನಾಲೆಜ್ಮೆಂಟ್ ಅಂತ ತಗೋಬೇಕು. ಅಕ್ನಾಲೆಜ್ಮೆಂಟ್ ತಗೊಂಡ್ಮೇಲೆ ಅಲ್ಲಿಗೆ ಅದು ಫೈಲ್ ಆಯ್ತು ಅಂತ ಅರ್ಥ. ಅದು ಅಲ್ಲಿಗೆ ಯಾವುದೇ ಡಸ್ಟ್ಬಿನ್ಗೆ ಹೋಗಲ್ಲ. ನಂತರ ಅದು ಮೇಲಾಧಿಕಾರಿಗಳಿಗೆ ಸರ್ಕಾರದ ಮಟ್ಟದವರೆಗೂ ಕೂಡ ಅದು ಪ್ರೋಸೆಸ್ ಆಗಿ ಹೋಗುತ್ತೆ ಹೊರತು.
ಅವರಿಗೆ ಏನು ಹಿಂದಿನ ಹೋರಾಟ ಏನಂತ ಹೇಳಿದ್ರೆ, ನಮ್ಮ ಕರಿನಾಯಕ್ ಸ್ಪೆಷಲ್ ತಹಶೀಲ್ದಾರ್ನನ್ನು ಸೇವೆಯಿಂದ ವಜಾ ಮಾಡಬೇಕು ಅಂತ ನಮ್ಮ ಒತ್ತಾಯ. ಯಾಕಂದ್ರೆ ಅವರು ಸರಿಯಾದ ಟೈಮ್ಗೆ ಬಾರದೆ ಕಾರಣ, ಜನರಿಗೆ ಸ್ಪಂದಿಸದೆ ಕಾರಣ, ಅವರು ಆನ್ಸರ್ ಬಂದು ಡೈರೆಕ್ಟ್ ಯಾವುದು ಆನ್ಸರ್ ಮಾಡಲ್ಲ. ಅವರು ಯಾವುದಿದ್ರೂ ಯಾವುದೇ ಏನೇ ಒಂದು ಅರ್ಜಿಗಳು ಕೊಟ್ಟರು, ನಾವು ಯಾವುದೇ ಒಂದು ಕೆಲಸಗಳು ಕೊಟ್ಟರು ಅದನ್ನೆಲ್ಲ ಬರೀ ಮತ್ತೆ ಅದನ್ನು ರಿಜೆಕ್ಟ್ ಮಾಡಿ ಬರೆಯೋದು. AC ಮಾಡಿರೋಂಥ ಆರ್ಡ್ರನ್ನ, AC ಮಾಡಿರೋಂಥ ಆರ್ಡ್ರನ್ನೇ ಅವ್ರು ಮಾಡ್ದೇನ ಮತ್ತೆ ರಿಟರ್ನ್ AC ಅವ್ರಿಗೆ ಬರೀತಾರೆ. ಅಂದರೆ ACಗಿಂತ ದೊಡ್ಡವರಲ್ಲ ಈ ಕರಿನಾಯಕ. ಇವರೊಬ್ಬ ಚಂಡಾಳ. ಒಂದೇ ಒಂದು ಕೆಲಸನ ಈವರೆಗೆ ಯಾವುದು ಮಾಡಲಿಲ್ಲ. ಟೈಮ್ ಸರಿಯಾಗಿ ಬರಲ್ಲ, ಟೈಮ್ ಸರಿಯಾಗಿ ಹೋಗಲ್ಲ, ಅವ್ರ ಟೈಮಿಂಗ್ ಸರಿಯಾಗಿ ಅವ್ರ ಅಪ್ಪದ ಸರ್ ಸರ್ಕಾರ ಇದು. ನಮ್ಮ ಟ್ಯಾಕ್ಸ್ಗಳಿಂದ ನಾವು ದುಡಿಯೋಂಥ ದುಡ್ಡುಗಳು, ನಾವು ಹಾಕೋ ಟ್ಯಾಕ್ಸ್ಗಳಿಂದ ಪೇಮೆಂಟ್ಗಳು ತೊಗೊಂಡು ನಾವು ಬಂದು ಕೆಲಸ ಕೇಳಿದ್ರೆ ಮಾಡದೇ ಇರೋಂಥ ಅಧಿಕಾರಿ ಈ ಕರಿನಾಯಕ. ಈ ಕರಿನಾಯಕನ ಸೇವೆಯಿಂದ ವಜಾ ಮಾಡಬೇಕು. ವಜಾ ಮಾಡಲಿಲ್ಲ ಅನ್ನೋ ಕಾರಣ ಇದ್ದರೆ ಈ ನಾವು ಬಂದು ಡಾಕ್ಟರ್ BR Ambedkar ಯುವಕರ ಸಂಘ ಏನಿದ್ದೀವಿ, ಅವ್ರು ಬಂದು ನಾವು ಅರೋರಾತ್ರಿ ಧರಣಿ ಮಾಡಬೇಕು ಅಂತ ಧರಣಿ ಮಾಡ್ತೀವಿ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀನಿ. ಜೈ ಭೀಮ್. ರೇಣುಕವಿ ಬೊಮ್ಮಸಂದ್ರ, ಮಹಿಳಾ ರಾಜ್ಯಾಧ್ಯಕ್ಷ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ಆನೇಕಲ್ ಡಾಕ್ಟರ್ BR Ambedkar ಯುವಕ ಸಂಘ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಡಿಯಲ್ಲಿ ನಮಗೆ ಸಿಗಬೇಕಾದ ಮೂಲಭೂತ ಹಕ್ಕುಗಳು ಸರಿಯಾದ ರೀತಿಯಲ್ಲಿ ಸಿಗದಿಲ್ಲದ ಕಾರಣ ನಮ್ಮ ಸಂಘಟನೆಯಿಂದ ಒಂದು ಪ್ರತಿಭಟನೆ ಕಾರ್ಯಕ್ರಮ ಇವತ್ತಿನ ದಿನ ಹಮ್ಮಿಕೊಂಡಿದೆ. ಏನು ನಮ್ಮ ಪ್ರತಿಭಟನೆ ಕಾರ್ಯಕ್ರಮ ಅಂದರೆ, ಆನೇಕಲ್ ತಾಲೂಕು ಕಚೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ವಿಶೇಷ ತಹಶೀಲ್ದಾರ್ ಅವರು ಮಾಡಿರ್ತಕ್ಕಂಥ ಅವ್ಯವಹಾರಗಳು, ಒಬ್ಬ ಅಕ್ರಮ ಆದೇಶಗಳು ಮತ್ತು ಅಕ್ರಮ ಖಾತೆಗಳು ಮತ್ತು ಜನಸಾಮಾನ್ಯರಿಗೆ ಸರಿಯಾದ ರೀತಿಯಲ್ಲಿ ಸಿಗದಿಲ್ಲದ ಕಾರಣ ಇವತ್ತು ಅವರ ವಿರುದ್ಧವಾಗಿ ಒಂದು ಪ್ರತಿಭಟನೆ ಮಾಡ್ತಾರೆ. ಅದೇ ರೀತಿ ಈ ಹಿಂದೆ 7 ತಿಂಗಳ ಹಿಂದೆ ಇದೇ ಸಂಘಟನೆ ವತಿಯಿಂದ ಒಂದು ಭಾರೀ ಮಟ್ಟದಲ್ಲಿ ಒಂದು ಮೂಲಭೂತ ಹಕ್ಕುಗಳ ವಿಚಾರವಾಗಿ ಪ್ರತಿಭಟನೆ ಮಾಡಿದ್ರಿ. ಈ ಪ್ರತಿಭಟನೆ ವಿಚಾರವಾಗಿ ಆನೇಕಲ್ ತಹಶೀಲ್ದಾರ್ ಅವರು ನಮ್ಮ ಮನವಿಯನ್ನು ಅವರ ತಿಕ್ಕದ ಕೆಳಗೆ ಹಾಕ್ಕೊಂಡು ಒಂದು ಬೇಜವಾಬ್ದಾರಿ ಮಾಡಿ ನಮ್ಗೆ ಯಾವುದೇ ಇಲ್ಲೂ ಅಲ್ಲಿಂದ ಇಲ್ಲ ತನಕ ನಮ್ಗೆ ಯಾವುದೇ ಉತ್ತರ ಸಹ ಕೊಡಿಲ್ಲ, ಉಡಾಪೆ ಉತ್ತರ ಕೊಡ್ತಾರೆ. ನಾಳೆ ಬಾ, ಇವತ್ತು ಬಾ, ನಾಳಿದ್ದು ಬಾ, ಇದು ನಾವು ಯಾವಾಗಲೂ ಕೊಡ್ತೀರಿ ಹೋಗಿ. ಹಾಗಾಗಿ ಆ ವಿಚಾರ ಸಹ ಒಂದು ಅಜೆಂಡಾ ಇಕ್ಕಿ ನಾವೊಂದು ಅವ್ರನ್ನೂ ಸಹ ಸೇವೆಯಿಂದ ವಜಾ ಮಾಡಲು ಮತ್ತು ವಿಶೇಷ ತಹಶೀಲ್ದಾರ್ನವರು ಸೇವೆಯಿಂದ ವಜಾ ಮಾಡಲು ನಾವು ಸಂಘಟನೆಯನ್ನು ಒಂದು ಭಾರಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ನಮ್ಮ ಸಂಘಟನೆ ಒಂದು ಜಾತಿ, ಒಂದು ಧರ್ಮ, ಒಂದು ವರ್ಗಕ್ಕೆ ಸೀಮಿತವಾಗಿಲ್ಲ. ನಮ್ಮ ಸಂಘಟನೆ ಎಲ್ಲಿ ಅನ್ಯಾಯ ಆಗುತ್ತೆ, ಎಲ್ಲಿ ಅಕ್ರಮ ಆಗುತ್ತೆ, ಎಲ್ಲಿ ದೌರ್ಜನ್ಯ ಆಗುತ್ತೆ, ಹೆಣ್ಣು ಮಕ್ಕಳ ಮ್ಯಾಗ ಅತ್ಯಾಚಾರ ವಿಚಾರವಾಗಿ ಪ್ರತಿನಿತ್ಯ, ಪ್ರತಿದಿನ, ಪ್ರತಿ ಸೆಕೆಂಡು ನಮ್ಮ ಸಂಘಟನೆ ಅಲ್ಲಿ ಹಾಜರಾಗಿ ಪ್ರತಿಭಟನೆ ಮಾಡ್ತೀರಿ. ಹೀಗಾಗಿ ಹೇಳಿ ನನ್ನ ಮಾತನ್ನು ಮುಗಿಸ.
ಸರ್, ಸಾವಿರಾರು ಜನ ಸೇರಿಸಿದ್ರ, ಕಳೆದ ಬಾರಿ ಸೇರಿಸಿದ್ರಿ, ಯಾಕೆ ಪ್ರತಿಭಟನೆಗೆ ಯಾವುದೇ ರೀತಿ ಅಧಿಕಾರಿಗಳು ಬರ್ತಾ ಇಲ್ಲ ಅಂತ?
ಅಧಿಕಾರಿಗಳು ನಮ್ಮ ಅವ್ಯವಹಾರ ಮತ್ತು ನಮ್ಮ ಮಾಡಿರ್ತಕ್ಕಂಥ ಈ ನಕಲಿ ದಾಖಲೆಗಳ ಒಳಗೆ ಎಲ್ಲಿ ಬಯಲಿಗೆ ಬರುತ್ತೋ, ಎಲ್ಲಿ ನಮ್ಮನ್ನು ಕೆರೆದಾಗ ಹಾಕಿ ನಮ್ಮನ್ನು ಎಲ್ಲಿ ಓಡಿಸ್ತಾರೆ ಒಂದು ಭಯ ಬಿದ್ದರಾಗಿ ಈಗಾಗಲೇ ಕೆಲವು ರಾಜಕೀಯ ಮುಖಂಡರು ಕೆಲವು ಪಿತೂರಿನ ಮಾತು ಕೇಳಿ ಪರಾರಾಗ್ಬಿಟ್ಟಾರೆ.
ಎಲ್ಲಿ FIR ಮಾಡ್ತಾರ, ಕೇಸ್ ದಾಖಲೆಗಳಾಗುತ್ತೆ ಅಂತ ಧೈರ್ಯ ಇದ್ರೆ ಬರ್ಬೇಕು, ಮನವಿಗಳು ಸ್ವೀಕಾರ ಮಾಡ್ಬೇಕು.
ಇಷ್ಟು ಬೇಕು ಅಷ್ಟು ಬೇಕು ಇನ್ನೇನೇ ಬೇಡ.
ಈ ಒಂದು
ಮುಂದಿನ ಹೋರಾಟ ನಮ್ಮ ಹೋರಾಟ ಅಂದರೆ ಈ ಥರ ಹೋರಾಟ ಮಾಡಲ್ಲ ನಾವು. ಏನು ಹಿಂದೆ 206 ವರ್ಷಗಳ ಹಿಂದೆ ಏನು ಅಕ್ರಮ, ದೌರ್ಜನ್ಯ, ದಬ್ಬಾಳಿಕೆ ಎಲ್ಲ ಬೇಸತ್ತು ಬೆಂದು ಒಂದು 206 ವರ್ಷಗಳ ಹಿಂದೆ ಒಂದು ಭೀಮಾ ಕೋರೆಗಾಂವ್ ಆಯಿತು. ಅದೇ ಥರ ನಮಗೆ ಸಂಘಟನೆ ಆಗ್ಬೋದು, ಎಲ್ಲ ಜನಸಾಮಾನ್ಯರಿಗಾಗ್ಬೋದು, ಯಾವುದೇ ಜಾತಿ ಜನಾಂಗನಿಗೆ ಆಗಿರ್ಬೋದು, ಈ ಥರ ಏನನ್ನ ನಮಗೆ ತೊಂದರೆ ಮುಂದಿನ ಆದರೆ ನಾವು ಎರಡನೇ ಭೀಮಾ ಕೋರೆಗಾಂವ್ ಯುದ್ಧ ಮಾಡುವ ಅನಿವಾರ್ಯ ಬರುತ್ತೆ. ಏನು ಎಚ್ಚರಿಕೆ ನಿಲ್ತೀರಿ. ಒಂದು ಪಕ್ಷ ನಮ್ಮ ಮನೆಗೆ ಸ್ಪಂದಿಸಿ ಕೆಲಸ ಮಾಡಿಲ್ಲ ಅಂದರೆ ಅರೋಹಾತ್ರಿ ಮಾಡ್ತೀರಿ ಅಂತ ಹೇಳ್ತಾ ಇದ್ದೀನಿ.
ಅನಿರ್ದಿಷ್ಟಾವಧಿನ?
ಇನ್ನು ಮುಂದೆ ನಮ್ಮ ಸ್ಪಂದಿಗೆ ನಮ್ಮ ಮನವಿಗೆ ಸ್ಪಂದನೆ ಮಾಡಿಲ್ಲ ಅಂದರೆ ನಾವು ಈ 2-3 ದಿನದಲ್ಲಿ ಖಾಲಿ ತಹಸೀಲ್ದಾರು ವಜಾ ಮಾಡಿಲ್ಲ ಸೇವೆಯನ್ನು ಇಬ್ಬರೂ ನಾವು ಅಹೋರಾತ್ರಿ ಇದ್ದರೆ ಸದಾಸಿದ್ಧವಾಗಿ ಅನಿರ್ದಿಷ್ಟವಾಗಿ DC ಬರ್ಬೋದು, ಮಿನಿಸ್ಟ್ರು ಕಂದಾಯ ಮಿನಿಸ್ಟ್ರು ಬರಬೇಕು, ಈ ಭಾಗದ MLA ಬರಬೇಕು.
ಅತಿ ಹೆಚ್ಚು, ಇನ್ನೂ ಹೆಚ್ಚು ಜನಸಂಖ್ಯೆ.
ನಾವು ಯಾವುದೇ ಕಾರಣಕ್ಕೂ ಅಹೋರಾತ್ರಿ ಮಾಡೇ ಮಾಡ್ತೀವಿ, ಬರಬೇಕು. ನಾವು ಏನೀಗಾಗಲೇ ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ಏನಿವತ್ತು ಅಲ್ಲಿ 179 ಬೀದಿ ಬೀದಿ ವ್ಯಾಪಾರಿ ಪಾಪ ಹಣ್ಣುಗಳು ಮಾಡ್ತಕ್ಕಂಥ ಒಬ್ಬ ಬಡಪಾಯಿಗಳಿಗೆ ಅಲ್ಲಿರ್ತಕ್ಕಂಥ ಒಬ್ಬ ಮುಖ್ಯ ಅಧಿಕಾರಿಯಾದ ಮಂಜುನಾಥ್ ಅವರು ಸೇವೆಯನ್ನು ವಜಾ ಮಾಡಬೇಕು. ಆ ಬಡಪಾಯಿಗಳಿಗೆ ಅಲ್ಲೇ ಕಾಯಂ ಆಗಬೇಕು. ಅವರು ಒಂದು ಪಕ್ಷ ಅವ್ರಿಗೇನು ತೊಂದರೆ ಕೊಟ್ಟರೆ ನಮ್ಮ ಸಂಘಟನೆ ಉಗ್ರವಾದ ಹೋರಾಟ ಮಾಡಿ ಅವ್ರಿಗೆ ತಕ್ಕ ಶಿಕ್ಷೆ ಕೊಡ್ತೀನಿ ಹೇಳಿ ನಮ್ಮ ಮಾತನ್ನು ಮುಗಿಸ್ತೀನಿ.
ಆನೇಕಲ್ ಡಾಕ್ಟರ್ BR Ambedkar ಯುವಕರ ಸೇನಾ ಸಂಘದ ವತಿಯಿಂದ ಅತ್ತಿಬೆಲೆ ಅಂಬಿಕಾ. ನಾನು ಕೇಳುವುದೇನೆಂದರೆ, ನಮ್ಮ ಅತ್ತಿಬೆಲೆ ಬೀದಿ ಬೀದಿ ವ್ಯಾಪಾರಿಗಳು ಅವ್ರ ಗೋಳು ಏನಂದರೆ, ಫಸ್ಟು ಅದು ಸಂತೆ ಆಗಿತ್ತು, ಸಂತೆಯಿಂದ ಬಸ್ ಸ್ಟ್ಯಾಂಡ್ ಆಯಿತು. ಓಕೆ, ಬಡವ್ರ ಜನ ಇದು ನಮಗೆ ಅನುಕೂಲ ಮಾಡಿಕೊಡೋದಕ್ಕೆ ಮಾಡ್ತಿದ್ದಾರೆ, ನಮಗೆ ಬಸ್ ಸ್ಟ್ಯಾಂಡ್ ಬೇಕು, ಮಾಡಲಿ. ಅಟ್ಲೀಸ್ಟ್ ಅವರಿಗೆ ಏನೋ ಒಂದು ಜಾಗ ಕೊಟ್ಟು ಫಸ್ಟು ಆಮೇಲೆ ಖಾಲಿ ಮಾಡಿಸ್ಬೇಕಲ್ವಾ? ಏಕಾಏಕಿ ಬಂದು ನೀವು ಖಾಲಿ ಮಾಡು ಅಂದರೆ ಎಲ್ಲಿ ಹೋಗ್ತಾರೆ? ಅದಕ್ಕೆ ನಾನು ಕೇಳೋದೇನೆಂದರೆ, ಅಲ್ಲಿ ಖಾಲಿ ಮಾಡಿಸೋಕ್ಕಿಂತ ಫಸ್ಟು ಅಲ್ಲಿ ಏನು ಜಾಗ ಅವ್ರಿಗೆ ಎಲ್ಲಿ ಜಾಗ ಒಂದು ನೆರಳು ಎಲ್ಲ ಸೇರಿ ಆಮೇಲೆ ಅವ್ರನ್ನ ಖಾಲಿ ಮಾಡಬೇಕು ಅಂತ, ಖಾಲಿ ಮಾಡಿಸ್ಬೇಕು ಅಂತ ನಮ್ಮ.